ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಏನು ನೋಡ್ತಾ ಇದ್ದಂಗೆ ರಂಗೋಲಿ ಬರ್ತಾಯಿದೆ ಅಂತಿದ್ದೀರಾ? ನಮಗೆ ನೋಡೋರಿಗೆ ಒಂದು ಟೈಮ್ ಪಾಸ್ ಅನಿಸುತ್ತೆ, ಆದರೆ ತುಂಬ ಶ್ರಮವಹಿಸಿ ಮಾಡಿರೋಂಥ ಹೆಣ್ಮಕ್ಳುಗಳ ಕೈ ಕೆಲಸ ಅಂತ ಹೇಳ್ಬಹುದು. ಇದು ಕಲಾಕುಶಲಗಳಲ್ಲಿ ಇದು ಕೂಡ ಒಂದು. ಎಷ್ಟು ತಾಳ್ಮೆ ಇರಬೇಕು ಅಥವಾ ಎಷ್ಟೊಂದು ಟ್ಯಾಲೆಂಟ್ ಇರಬೇಕು ಅಲ್ವಾ? ಎಷ್ಟು ಚೆನ್ನಾಗಿ ಕಲರ್ ಹಚ್ಚಿ ಪ್ರತಿಯೊಂದಕ್ಕೂ ಒಂದೊಂದು ಬಣ್ಣ ಕೊಟ್ಟು ಒಂದು ಆ ತಾಳ್ಮೆ ಇಟ್ಕೊಂಡು ಮಾಡೋಂಥ ಕೆಲಸಗಳಲ್ಲಿ ಹೆಂಗಸ್ರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕಾಗತ್ತೆ ಹೆಣ್ಮಕ್ಳಿಗೆ. ಅದರಲ್ಲೂ ಎಲ್ಲ ಕೆಲಸ ಮಾಡಿ ಮುಗಿಸಿ, ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿ ನಾವು ನಂತರ ರಂಗೋಲಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಬೆಳಗ್ಗೆ ನಮಗೆ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆ ನೋಡೋಕೆ ಬರ್ತೀವಿ ಅಂತ ಹೇಳಿದರು. ರಾಮೋತ್ಸವ ಇತ್ತು ರಾಮನಗರದಲ್ಲಿ, ಹಾಗಾಗಿ ಎಲ್ಲ ಏರಿಯಾಗಳಲ್ಲೂ ಅನೌನ್ಸ್ ಮಾಡ್ಕೊಂಡು ಹೋಗಿದ್ರು. ಹಾಗಾಗಿ ಹೆಸರು ಕೂಡ ಬರ್ಸ್ಕೊಂಡು ಹೋಗಿದ್ರು. ಎಲ್ಲರೂ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆದರೂ ಸ್ಕೂಲ್ಗೆ ಹೋಗೋ ಮಕ್ಳುಗಳನ್ನೆಲ್ಲ ಕಳಿಸ್ಕೊಟ್ಟು ಒಂಬತ್ತು ಗಂಟೆ ಒಳಗಡೆ ಮಾಡೋದಕ್ಕಾಗಲ್ಲ, ಅದು ಸ್ವಲ್ಪ ಸಮಯ ತೊಗೊಂಡು ಎಲ್ಲರನ್ನು ಬಣ್ಣ ಬಣ್ಣದ ರಂಗೋಲಿಗಳು ಹಾಕಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಕಾಗ್ತಿರ್ಲಿಲ್ಲ, ಹಾಗಾಗಿ ವಿಡಿಯೋ ಮಾಡಿಕೊಂಡೆ. ನಂದು ಸ್ವಲ್ಪ ಒಂದೆರಡೇ ಕಲರ್ ಇದ್ದಿದ್ದರಿಂದ ಬೇಗ ಆಯಿತು. ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಗ ರಂಗೋಲಿ ಎಲ್ಲ ಹಾಕಿಬಿಟ್ಟು ನಂತರ ನಾವು ಹಂಗೇನೆ ಹೊರಗಡೆ ಹೋಗಿ ನೋಡ್ಕೊಬರೋಣ ಅಂತ ಹೋದೆ. ತುಂಬಾ ಚೆನ್ನಾಗಿತ್ತು, ನಾನೇ ಸಿಂಪಲಾಗಿ ಅಂತ ಅನಿಸ್ತು. ಬೆಳಗ್ಗೆ ಅವರು ಎಂಟೂವರೆ ಏನು ಟೈಮಿಂಗ್ಸ್ ಕೊಟ್ಟಿರೋ ಅಷ್ಟರಲ್ಲಿ ನನ್ನ ರಂಗೋಲಿ ಮುಗ್ದೋಗಿತ್ತು. ಬಂದು ಫೋಟೋ ಹಿಡ್ಕೊಂಡು ಹೋದರು. ನಂತರ ಇನ್ನೂ ಎಷ್ಟೊಂದು ಜನ ಹಾಕಿ ಆಗಿತ್ತು. ಮನೆಗೆ ಹೋಗಿ ಟಿಫನ್ ತಿನ್ಕೊಂಡು ಮತ್ತೆ ಒಂದು ಫ್ರೆಂಡ್ಸ್ಗಳು ಸೇರಿಕೊಂಡು ನೋಡೋಕ್ಕೆ ಅಂತ ಹೋದ್ವಿ. ಏರಿಯಾಗಳಲ್ಲಿ ಹೋಗ್ತಾಯಿದ್ರೆ ನಾವು ಯಾವ ಏರಿಯಾದಿಂದ ಯಾವ ಏರಿಯಾಗೆ ಬಂದ್ವಿ ಅಂತಲೇ ಗೊತ್ತಾಗಲಿಲ್ಲ, ಅಷ್ಟೊಂದು ನಡೆದಿದ್ದೀನಿ ನಾನು. ಸುಮಾರು ಒಂದು ಎರಡು ಗಂಟೆಯಷ್ಟು ವಿಡಿಯೋ ಮಾಡ್ಕೊಂಡು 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 ಏರಿಯಾಗಳು ರಂಗೋಲಿ ಎಲ್ಲೆಲ್ಲ ಹಾಕಿರೋ ಏರಿಯಾದಲ್ಲೆಲ್ಲ ನನಗೆ ಏರಿಯಾಗಳಷ್ಟು ಪರಿಚಯ ಇರಲಿಲ್ಲ. ಏರಿಯಾಗಳೆಲ್ಲ ನೋಡ್ಕೊಂಡು ನೋಡ್ಕೊಂಡು ರಂಗೋಲಿ ಎಲ್ಲೆಲ್ಲ ಹಾಕಿರೋ ನೋಡ್ಕೊಂಡು ನೋಡ್ಕೊಂಡು ಫಾಲೋ ಮಾಡಿಕೊಂಡು ಇಡೀ ಆಲ್ಮೋಸ್ಟ್ ಎಲ್ಲ ಏರಿಯಾನೂ ತಿರುಗಾಡಿದ್ದೀವಿ. ತುಂಬಾ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಕಾಂಪಿಟೇಷನ್ ಚೆನ್ನಾಗಿತ್ತು. ಇಲ್ಲೇನಾಯಿತು, ಬೆಳಗ್ಗೆನೇ ಟೈಮಿಂಗ್ಸ್ ಕೊಟ್ಟಿದ್ದರಿಂದ ಬೆಳಗ್ಗೆ ಎಲ್ರಿಗೂ ಹಾಕ್ಲಿಕ್ಕಾಗಲ್ಲ ಅಷ್ಟು ಸಮಯಕ್ಕೆ. ಏಕೆಂದರೆ ಪ್ರತಿಯೊಬ್ಬರು ಸ್ಕೂಲ್ಗೆ ಹೋಗೋ ಮಕ್ಳುಗಳಿದ್ದರಿಂದ ಮಕ್ಳುಗಳೆಲ್ಲ ಸ್ಕೂಲ್ ಕಳಿಸ್ಕೊಟ್ಟು ಮಾಡೋದ್ರಿಂದ ಸ್ವಲ್ಪ ಮನೇಲೆಲ್ಲ ಕೆಲಸ ಮುಗಿಸಿ ಈಚೆ ಬರಬೇಕು, ಹಾಗಾಗಿ ಸ್ವಲ್ಪ ಲೇಟಾಗಿರುತ್ತೆ. ನಂದು ನಮ್ಮ ಮನೆಯವರು ಒಂದು ಏಳುವರೆಗೆ ಹೋದ್ರಿಂದ ಒಂದು ಎಂಟು ಗಂಟೆಗೆ ಹಾಕೊಂಡು ಇಟ್ಕೊ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ಇಪ್ಪತ್ತು ನಿಮಿಷದಲ್ಲಿ ರಂಗೋಲಿ ಕಂಪ್ಲೀಟ್ ಆಯಿತು. ಬೇರೆಯವ್ರದ್ದೆಲ್ಲ ಇನ್ನು ತುಂಬ ಕಲ್ಲರ್ ಹಚ್ಚೋದೆಲ್ಲ ಇದ್ರಿಂದ ಲೇಟಾಗಿದೆ. ನಾನು ಹೋದರೆ ವಿಡಿಯೋ ಮಾಡ್ಕೊಂಡು ಹೋಗ್ತಿದ್ರಿಂದ ಅವ್ರೇನು ಅಂದ್ಕೊಂಡಿದ್ದಾರೆ, ನಾನೇನೋ ಜಡ್ಜ್ ಮಾಡೋಕ್ಕೆ ಬಂದಿದ್ದೀನಿ, ಬೆಳಗ್ಗೆಯಿಂದ ಯಾರೂ ಬಂದಿಲ್ಲಲ್ಲ, ನಾನೇ ಹೋಗಿದ್ದೀನಿ ಅಂತ ಅಂದ್ಕೊಂಡಿದ್ದಾರೆ. ಎಷ್ಟೊಂದು ಜನ ಕ್ವಶನ್ ಮಾಡ್ತಿದ್ರು, ಮೇಡಮ್ ಬೆಳಗ್ಗೆ ಐದು ಗಂಟೆಯಿಂದ ಹಾಕ್ಕೊಂಡಿದ್ದೀವಿ, ಕೆಲ್ಸಕ್ಕೆ ಹೋಗೋರು ಹಾಕ್ಬಿಟ್ಟು ಹೋಗಿದ್ದಾರೆ, ನಾಯಿಗಳು ಜಾಸ್ತಿ ಇದೆ, ಅದ್ರ ಮೇಲೆ ಓಡಾಡ್ತವೆ ಅಂತೇಳಿ ನಾವೆಲ್ಲ ಕಾಯ್ಕೊಂಡು ಕೂತ್ಕೊಂಡಿದ್ದೀವಿ, ಯಾವಾಗ ನೋಡ್ತೀರಾ, ನಮ್ಗೆ ಪ್ರೈಸ್ ಯಾವಾಗ ಕೊಡ್ತೀರಾ, ಎಷ್ಟೊಂದು ಶ್ರಮ ಹಾಕಿ ಮಾಡಿದ್ದೀವಿ ಅಂತ. ನಾನು ಅವ್ರಿಗೆಲ್ಲ ಯಾಕೆ ಬೇಜಾರಾಗಬೇಕು ಅಂತ ಹೇಳ್ಬಿಟ್ಟು ಹೌದು ನಾನೇ ಅಂತ ಹೇಳಿದೆ. ಅದಕ್ಕೆ ಅವರು ಬೆಳಗ್ಗೆ ನೀವು ಒಂಬತ್ತು ಗಂಟೆಗೆ ಟೈಮ್ ಕೊಟ್ಟು ಹನ್ನೊಂದುವರೆಗೆ ಬಂದಿದ್ದೀರಾ ನೋಡೋದಕ್ಕಲ್ವಾ, ನಾವು ಎಷ್ಟೊತ್ತಿಂದ ವೆಯ್ಟ್ ಮಾಡ್ತಾಯಿದ್ದೀವಿ, ಇನ್ನೂ ತಿಂಡಿ ತಿಂದಿಲ್ಲ, ಈಗೆಲ್ಲ ಹಾಕಿದ್ವಿ. ಇನ್ನು ಕೆಲವೊಂದು ರೋಡ್ಗಳಲ್ಲಿ ಚರಂಡಿ ಮಾಡೋದಕ್ಕೆ ಅಂತೇಳಿ ಜಾಗನೇ ಇಲ್ಲ ನಮಗೆ, ಎಲ್ಲಿ ರಂಗೋಲಿ ಹಾಕಬೇಕು ಅಂದರು. ನಾನು ಹಾಗೂ ಅವ್ರ ಸಮಾಧಾನ ಆಗಬೇಕಲ್ಲ, ಪಾಪ ರಂಗೋಲಿ ಹಾಕಿದ್ರೆ ಪ್ರೈಸ್ ಕೊಡ್ತಾರೆ ಅನ್ನೋದೊಂದು ಮನಸ್ಸಲ್ಲಿರುತ್ತೆ. ಮತ್ತು ತುಂಬ ಟ್ಯಾಲೆಂಟ್ ಕೂಡ ಇದೆ, ಅಯ್ಯೋ ಅನ್ನೋದಲ್ಲ, ಏಕೆಂದರೆ ಅವ್ರ ಶ್ರಮ ಹಾಕ್ದವ್ರಿಗೆ ಗೊತ್ತಿರುತ್ತೆ ಅಷ್ಟು ದೊಡ್ಡ ದೊಡ್ಡ ರಂಗೋಲಿ ಕಲ್ಲರ್ ಹಚ್ಚೋದೆಲ್ಲನೂ. ಯಾರು ಪ್ರಯತ್ನ ಪಡ್ತಾರಲ್ಲ ಅವ್ರಿಗಷ್ಟೇ ಅದು ಶ್ರಮ ಗೊತ್ತಿರುತ್ತೆ. ಹಾಗಾಗಿ ಅವರೆಲ್ಲ ಕೇಳ್ತಿದ್ದದ್ದು, ಇಷ್ಟೊತ್ತು ತನಕ ಬಂದಿದ್ದೀರಾ, ನೋಡಿ ಬೆಳಗ್ಗೆಯಿಂದ ಹಾಕಿದ್ದೀವಿ, ನಮ್ಮ ಪ್ರೈಸ್ ಬರಲೇಬೇಕು ಅಂತೇಳಿ. ಆಯಿತು ಬಿಡಿ, ಕೊಡಿಸೋಣ ಬಿಡಿ ಅಂತ ಹೇಳಿಕೊಂಡು ಎಲ್ಲ ರಂಗೋಲಿ ವಿಡಿಯೋಗಳು ಮಾಡ್ಕೊಂಡು ಮಾಡ್ಕೊಂಡು ನಾನು ಮುಂದೆ ಹೋದೆ. ಇನ್ನು ಕೆಲವರು ಜಾಗ ಇಲ್ಲ ಹಾಕೋದಕ್ಕೆ, ಎಲ್ಲಿ ಹಾಕೋದು ಅಂತೀರ, ರೋಡಲ್ಲಿ ಎಲ್ಲೆಲ್ಲಿ ಜಾಗ ಇತ್ತು ಇಲ್ಲೆಲ್ಲ ಇಲ್ಲೆಲ್ಲ ಹಾಕಿ ಪುಟ್ ಪುಟ್ಟದೇ ಹಾಕಿ ಪರವಾಗಿಲ್ಲ ಚೆನ್ನಾಗಿರುತ್ತೆ ಹಾಕಿ ಅಂತ ಹೇಳ್ಬಿಟ್ಟು ಬಂದೆ. ಇನ್ನೊಂದು ಸಲ ಆ ಏರಿಯಾಗೆ ಹೋದರೆ ಗ್ಯಾರಂಟಿ ಕೇಳ್ತಾರೆ, ಎಲ್ಲಿ ನೀವು ನೋಡೋಕ್ಕೆ ಬರಲಿಲ್ಲ, ಫೋಟೋ ಇಟ್ಕೊಂಡು ಹೋದ್ರೆ ನೀವು ನಮ್ಗೆ ಪ್ರೈಸೇ ಕೊಟ್ಟಿಲ್ಲ ಅಂತ. ಇಲ್ಲಿ ಎಷ್ಟೋ ಏರಿಯಾಗಳಿಗೆ ಅಂದರೆ ಇಲ್ಲಿ ಕ್ಯಾನ್ಸಲೇಷನ್ ಪ್ರೈಸ್ ಅಂದರೆ ಪ್ರತಿಯೊಬ್ಬರಿಗೂ ಯಾರು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅವರು ಹೆಸರು ಕೊಟ್ಟು ನಂಬರ್ ಕೊಟ್ಟಿದ್ರು, ಫೋನ್ ನಂಬರು. ಅವ್ರು ಪ್ರತಿಯೊಬ್ರಿಗೂ ಒಂದೊಂದು ಗಡಿಯಾರ ಕೊಟ್ಟರು. ಎಷ್ಟೋ ಏರಿಯಾಗಳಲ್ಲಿ ಗಡಿಯಾರಗಳು ಕೂಡ ಸಿಕ್ಕಿಲ್ವಂತೆ, ಅದು ನಮ್ಗೆ ಗೊತ್ತಿಲ್ಲ. ಇನ್ನೊಂದು ಸಲ ಏನೋ ಏರಿಯಾಗೆ ಹೋದರೆ ಗ್ಯಾರಂಟಿ ನನ್ನನ್ನು ಕೇಳ್ತಾರೆ ಎಲ್ಲಿ ಗಡಿಯಾರ ಅಂತ. ಓಕೆ, ಚೆನ್ನಾಗಿತ್ತು, ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಬೆಳಗ್ಗೆ ಬೆಳಗ್ಗೆನೇ ಏನೂ ಡಿಸ್ಟರ್ಬೆನ್ಸ್ ಇಲ್ಲದೆ ಎಲ್ಲರೂ ಹೋದ್ಮೇಲೆ ಹಾಕಿದ್ದಾರೆ. ಸ್ವಲ್ಪ ತಾಳ್ಮೆಗೆ ತುಂಬ ಚೆನ್ನಾಗಿ ಹಾಕೋಕ್ಕೆ ಟೈಮ್ ಸಿಕ್ಕಿದೆ. ಹಬ್ಬಗಳಲ್ಲಿ ಏನಾಗುತ್ತೆ ನಮಗೆ, ಪೂಜೆಗಳು, ಅಡುಗೆ ಮನೆ ಕೆಲಸಗಳು, ವೆರೈಟಿ ಅಡುಗೆಗಳೆಲ್ಲ ಮಾಡೋದ್ರಲ್ಲಿ ನಮ್ಗೆ ಅಲ್ಲೇ ಸಮಯ ಆಗೋದ್ರಿಂದ ರಂಗೋಲಿನ ತುಂಬ ಕಲ್ಲರ್ ಹಚ್ಚಿ ಬಿಡೋಷ್ಟು ತಾಳ್ಮೆ ಅಥವಾ ಸಮಯ ಎರಡೂ ಇರೋದಿಲ್ಲ. ಏಕೆಂದರೆ ಒಂದು ಟೈಮ್ ಸಮಯ ಅಂತ ಇರುತ್ತೆ ಹಬ್ಬಗಳಲ್ಲಂದರೆ, ಅಷ್ಟರಲ್ಲೇ ಮುಗಿಬೇಕು, ಎಲ್ಲ ಕೆಲಸನೂ ಮುಗಿಬೇಕು ಅಂದಾಗ ಮನೇಲಿ ಪ್ರತಿಯೊಬ್ಬರು ಇರುತ್ತೆ, ಅವಾಗ ಒಂದು ರಜಾ ಇರುತ್ತೆ ಅಂದಾಗ ಇನ್ನೂ ಜಾಸ್ತಿ ಕೆಲಸ ಇರುತ್ತೆ ನಮ್ಗೆ. ಹಿಂಗೆಲ್ಲ ಹೊರಗಡೆ ಸ್ಕೂಲ್ಗೆ ಅಥವಾ ಆಫೀಸ್ಗೆ ಎಲ್ಲ ಹೊರಗಡೆ ಹೊರಟೋಗ್ಬಿಟ್ಟು ಒಬ್ಬೊಬ್ಬರು ಇಬ್ಬರು ಇದ್ದೀವಿ ಅಂದಾಗ ಆರಾಮ ನಮ್ಮ ಆರಾಮಾಗಿ ನಮ್ಮ ಕೆಲಸಗಳನ್ನ ಮಾಡ್ಕೊಳ್ತೀವಿ. ಇಲ್ಲ ಅಂದ್ರಂತೂ ಎಲ್ಲರೂ ಇದ್ದಾರೆ ಅಂದಾಗ ಎಲ್ಲರ ಕಡೆಯೂ ಗಮನ ಕೊಡಬೇಕಲ್ಲ, ಹಾಗಾಗಿ ತುಂಬ ಸಮಯ ಸಿಗೋದಿಲ್ಲ. ಇದು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ಮನೇಲಿರೋಂಥ ಹೆಣ್ಮಕ್ಳುಗಳಿಗೆ ಅವ್ರ ಕೆಲಸ ಏನು, ಎಷ್ಟು ಹಾರ್ಡ್ ವರ್ಕ್ ಇರುತ್ತೆ, ಅದರಿಂದ ಎಷ್ಟು ಶ್ರಮ ಇರುತ್ತೆ, ಮಾಡಿದವ್ರಿಗಷ್ಟೇ ಗೊತ್ತಿರುತ್ತೆ, ಅದು ನೋಡೋರಿಗೆ ಅಥವಾ ಸುಮ್ಮನೆ ಮಾತಾಡೋರಿಗೆಲ್ಲ ಅದು ಗೊತ್ತಿರಲ್ಲ. ಆದರೆ ಒಂದಂತೂ ವಿಷಯ ತಿಳ್ಕೊಬೇಕಂದ್ರೆ ನಾವು ಹೊರಗಡೆ ಹೋದಾಗ ಆ್ಯಕ್ಚುಲಿ ನಾವು ಮಾಡೋದೇ ದೊಡ್ಡ ಕೆಲಸ ಏನೋ ಅಂತ ನನಗೆ ಅನಿಸ್ತಿತ್ತು ಅಲ್ವಾ. ಹೊರಗಡೆ ಹೋಗಿ ನೋಡಿದಾಗ ಗೊತ್ತಾಗುತ್ತೆ, ಅಯ್ಯೋ ಇಷ್ಟೊಂದೆಲ್ಲ ಶ್ರಮ ಹಾಕಿ ಮಾಡಿದ್ದಾರೆ, ಅದು ಎಷ್ಟು ಬಿಸಿಲಿರುತ್ತೆ ಕೆಲವೊಂದು ಕಡೆ ಅಂತ. ನಮ್ಮ ನಮ್ಮ ರಂಗೋಲಿ ಹಾಕುವಾಗೆಲ್ಲ ತುಂಬ ನಳ್ಳಿತ್ತು, ಹಾಗಾಗಿ ಬೆಳಗ್ಗೆನೇ ಹಾಕೋದ್ರಿಂದ ನಮಗೆ ಅಷ್ಟು ಬಿಸಿಲು ಅನ್ನಿಸ್ಲಿಲ್ಲ. ಕೆಲವ್ರು ಬಿಸಿಲಲ್ಲಿ ಇನ್ನೂ ಹಾಕ್ತಾಯಿದ್ರು, ಹನ್ನೊಂದು ಗಂಟೆ ಆದರೂ ಕೂಡ ಬಣ್ಣ ಹಚ್ಚೋಕ್ಕಾಗದೆ ಬೆನ್ನೋವು ಬಂದು ಎಲ್ಲ ರೆಸ್ಟ್ ತೊಗೊಂಡು ಹಾಕೋರು ಕೂಡ ಇದ್ರು. ಕೆಲವೊಂದು ಇಲ್ಲೇ ನೋಡ್ತಾ ಇರ್ಬೇಕಾದ್ರೆ ನೀವು ಈ ನೋಡಿ ಕಲರ್ ಕಾಂಬಿನೇಷನಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬ ದೊಡ್ಡ ದೊಡ್ಡ ರಂಗೋಲಿ ಹಾಕ್ತೀವಿ ಅಂದಾಗ ಆ ಎಲೆ ಜೊತೆಗೆ ಬಣ್ಣನೂ ಹಚ್ಚಬೇಕು ಅಂದಾಗ ತುಂಬಾ ಕಷ್ಟ ಆಗುತ್ತೆ. ಅದು ಒಬ್ಬರೆಲ್ಲ ಮಾಡೋದಕ್ಕೆ ಆಗಲ್ಲ ಬಿಡಿ, ಇಬ್ಬಿಬ್ಬರಿದ್ದರೆ ಜೊತೇಲಿ ಸೇರ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲೇನಾಯಿತು, ಕಾಂಪಿಟೇಷನ್ನ ಪ್ರತಿಯೊಂದು ಮನೆಗೂ ಕಾಂಪಿಟೇಷನ್ ಅಂತ ಒಂದು ಮೈಂಡಲ್ಲಿ ಕೂತ್ಕೊಂಡಾಗ ಎಲ್ಲರೂ ಯಾರಿಗೂ ಒಬ್ರಿಗೊಬ್ರಿಗೂ ಹೆಲ್ಪ್ ಮಾಡೋದಕ್ಕೆ ಅಲ್ಲಿ ಎಷ್ಟು ಸಮಯ ಇರಲ್ಲ. ಅವ್ರು ಚೆನ್ನಾಗಿ ಹಾಕ್ತಾರೆ, ನಾವು ಚೆನ್ನಾಗಿ ಹಾಕ್ಬೇಕು ಅಂತ ಅನ್ ಅನ್ಸೋದು ಸಹಜ ಅಲ್ವಾ. ಹಾಗಾಗಿ ನಮ್ಮ ನಮ್ಮ ಶ್ರಮ ನಮ್ಮ ನಮಗೆ ಗೊತ್ತಿರುತ್ತೆ. ಆದರೆ ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿತ್ತು ರೀ. ಎಲ್ಲಿ ಯಾವ ಏರಿಯಾಗೂ ರಂಗೋಲಿಗಳೇ. ನಾನಂತೂ ಟೂ ಡೇಸ್ ರಂಗೋಲಿನೇ ತೆಗ್ದಿರಲಿಲ್ಲ, ಯಾಕೆಂದ್ರೆ ಅಷ್ಟು ಚೆನ್ನಾಗಿತ್ತು. ನಾನು ನಮ್ಮ ಬಾಡಿಗೆ ಮನೆಯವರೆಲ್ಲ ಸೇರಿ ಎಲ್ಲ ಟೋಟಲ್ ಬಿಟ್ಟಿದ್ದರಿಂದ ರಂಗೋಲಿ ಹೋಗುತ್ತೆ ಅಂತಲೇ ನೀರು ಹಾಕಿರಲಿಲ್ಲ. ಅಷ್ಟು ಬಣ್ಣ ಎಲ್ಲ ಹಚ್ಚಿ ಎಷ್ಟು ಶ್ರಮ ಹಾಕಿ ಹಾಕಿದ್ದಾರೆ ಅಂದಾಗ ಒಂದೆರಡು ದಿನ ಇರಲಿ ಬಿಡಿ, ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ವಿ. ನೋಡಿ ಕಲರ್ ಕಾಂಬಿನೇಷನ್ ಕೂಡ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ನಮಗೆ ನೋಡೋರಿಗೆ ಆ್ಯಕ್ಚುಲಿ ಬೇರೆ ಯಾರೇ ನೋಡಿದ್ರು ಜಸ್ಟ್ ಟೈಮ್ ಪಾಸ್, ಇದರಲ್ಲಿ ಏನಿದೆ ಒಂದು ಸಣ್ಣ ರಂಗೋಲಿ ಅಂತ ಅನ್ಸೋದು ಸಹಜ.
ಆದರೆ ಆ ರಂಗೋಲಿನ ಒಂದು ಸ್ವಲ್ಪ ಡಾಟು ಚುಕ್ಕಿಗಳೆಲ್ಲ ಇಟ್ಟು ಒಂದು ಮೂರು ನಾಲ್ಕು ಸಲ ಪ್ರಾಕ್ಟೀಸ್ ಮಾಡಿ ಕಲರ್ ಕಾಂಬಿನೇಷನ್ ಏನು ಬೇಕು ಬರಬೇಕು ಅಂತ ಪ್ರಯತ್ನಪಟ್ಟು ಆ ಕಲ್ಲರ್ಗಳನ್ನ ಆರಿಸ್ಕೊಬರೋಕೆ ಹೋದಾಗ ಆ ಕಲ್ಲರ್ ಅಂಗಡಿಗಳಲ್ಲಿ ಸಿಗದೆ, ಮತ್ತು ಆ ಕಲ್ಲರ್ನ ಹಾಗೆ ಬಿಡೋದಕ್ಕೆ ಹೋದಾಗ ತುಂಬ ಗಾಳಿ ಬಿಸಿಲು, ಅಷ್ಟು ತಾಳ್ಮೆ ಕೂತ್ಕೊಂಡು ಆ ಕಲ್ಲರ್ನ ಒಂದೊಂದು ಲೈನ್ ಟಚ್ ಆಗದೆ ರೀತಿಲಿ ಬಿಟ್ಟು ಮತ್ತು ಅದಕ್ಕೆ ಬಾರ್ಡರ್ ಲೈನೆಲ್ಲ ಕೊಟ್ಟು, ನಿಜವಾಗ್ಲೂ ಒಂದು ಸಲ ಯಾರಾದರೂ ಏನು ರಂಗೋಲಿ ಹಾಕ್ತೀಯಾ ಬಾರಮ್ಮ ಅದೇನು ದೊಡ್ಡ ವಿಚಾರನ ಅನ್ನೋರಿಗೆ ಕೂಡಿಸ್ಬಿಟ್ಟು ಪ್ರಾಕ್ಟೀಸ್ ಮಾಡಿಸಿ. ಒಂದು ಸಣ್ಣ ರಂಗೋಲಿ ಹಾಕ್ಬಿಟ್ಟು ಕಲ್ಲರ್ ಹಚ್ಚೋಕೆ ಹೇಳಿ, ತುಂಬಾ ಶ್ರಮ ಇರುತ್ತೆ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಜಸ್ಟ್ ಟೈಮ್ ಪಾಸಿಗೆ ನೋಡ್ಕೊಳ್ಳಿ, ಎಂಜಾಯ್ ಮಾಡಿ. Okay, bye, thank you.